ಭಾವರಾಮಾಯಣ ಒಂದು ಉದ್ಗ್ರಂಥದ ಲೋಕಾರ್ಪಣೆ ಸಮಾಜಕ್ಕೆ ಅಗತ್ಯವಾದಂತಹ ಒಂದು ಆ, ವಸ್ತು, ವಿಷಯ. ಇಲ್ಲಿ ರಾಮಾಯಣ ಹೇಳುವಂಥದ್ದು ಭಾರತದ ಒಂದು ಅಸ್ಮಿತೆ, ಭಾರತದ ಭಾವ ಅಡಗಿರುವುದೇ ಒಂದರ್ಥದಲ್ಲಿ ರಾಮಾಯಣದಲ್ಲಿ. ಲೌಕಿಕವಾಗಿ ಅಲೌಕಿಕವಾಗಿ ನಮ್ಮ ಬದುಕಿನ ಎಲ್ಲ ನಡೆಗಳನ್ನ ನಿರ್ದೇಶಿಸುವಲ್ಲಿ ರಾಮಾಯಣ ಒಂದು ಪಥವಾಗಿ ನಮ್ಮೆದುರಿಗಿದೆ. ಈ ಹಿನ್ನೆಲೆಯಲ್ಲಿ ಪರಮಪೂಜ್ಯ ರಾಘವೇಶ್ವರರು ಬರೆದಂತಹ ಈ ಒಂದು ಕೃತಿ ಬಹುಶಃ ಸಮಾಜಕ್ಕೊಂದು, ಭಾರತಕ್ಕೊಂದು ಪಥ ನಿರ್ದೇಶನವನ್ನ ಕೊಡಲಿಕ್ಕಿದೆ ಹೇಳುವಂತಹ ಒಂದು ಆಶಯ ನಮ್ಮೆಲ್ಲರದು. ಹೀಗಾಗಿ ಪ್ರತಿ ಮನೆಗಳಲ್ಲೂ, ಪ್ರತಿ ಮನಗಳಲ್ಲೂ ಇರುವಂತಹ ಒಂದು ಗ್ರಂಥ ಇದಾಗಿದೆ ಮತ್ತು ಇದಾಗಲಿ ಹೇಳುವಂತಹ ಒಂದು ಸದಾಶಯ ನನ್ನದು.